ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರ ಮನೆಗೆ ಈ ಎರಡೂ ದೇವತೆಗಳು ದಿವ್ಯ ಶಕ್ತಿಗಳು ಸದಾ ಬರುತ್ತಿದೆ. ಒಟ್ಟಾರೆಯಾಗಿ ಜನವರಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ನಡೆಯುತ್ತಿರುವಂತಹ ಬಹುದೊಡ್ಡದಾದ ಬದಲಾವಣೆ ಖಂಡಿತವಾಗಿ ಆಶ್ಚರ್ಯವನ್ನು ತರಿಸುತ್ತದೆ. ಈ ಸತ್ಯವನ್ನು ಕೇಳಿದ ನಂತರ ಮಿಥುನ ರಾಶಿಯವರು ಶಾಕ್ ಆಗೋದು ಖಂಡಿತ. ಈ ದೇವತೆಗಳು ಏಕೆ ಬರುತ್ತಿದ್ದಾರೆ ಮತ್ತು ಯಾವಾಗ ಬರುತ್ತಿದ್ದಾರೆ, ಮಿಥುನ ರಾಶಿಯವರ ಮನೆಯನ್ನ ಏಕೆ ಆವರಿಸಿಕೊಂಡಿದ್ದಾರೆ ಎಂಬ ಸಂಪೂರ್ಣವಾದ ಮಾಹಿತಿ ಇದರಲ್ಲಿದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಿಥುನ ರಾಶಿಯವರೇ, ನಿಮ್ಮಲ್ಲಿ ಅನೇಕರು ಇದುವರೆಗೂ ಗಮನಿಸದೇ ಇರುವಂತಹ ಒಂದು ಅಚ್ಚರಿ ಹಾಗೂ ರಹಸ್ಯಮಯ ಸತ್ಯವನ್ನ ಇಂದು ನಾವು ಹೇಳಲು ಹೊರಟಿದ್ದೇವೆ. ನಿಮ್ಮ ಮನೆಗೆ ಪ್ರತಿದಿನ ಎರಡು ದಿವ್ಯ ಶಕ್ತಿಗಳು ಭೇಟಿ ನೀಡುತ್ತಿದೆ ಎಂಬುದು ನಿಮಗೆ ತಿಳಿದಿದೆಯೇ? ಅವುಗಳ ಕೇವಲ ಅಸ್ತಿತ್ವದಿಂದಲೇ ನಿಮ್ಮ ಚಂಚಲ ಜೀವನಕ್ಕೆ ಹೊಸ ದಿಕ್ಕು ನೀಡುವಂತಹ ಶಕ್ತಿಯನ್ನ ಹೊಂದಿದೆ. ಈ ದಿವ್ಯ ಶಕ್ತಿಗಳು ಕೃಪೆ ತೋರಿದರೆ ನಿಮ್ಮ ಜೀವನದಲ್ಲಿ ಅವಕಾಶಗಳು, ಬುದ್ಧಿಶಕ್ತಿ ಮತ್ತು ಯಶಸ್ಸು ಏಕಾಏಕಿ ಹೆಚ್ಚಾಗುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಕಷ್ಟಗಳು ಕಳೆದು ನೆಮ್ಮದಿಯನ್ನ ಬರಮಾಡಿಕೊಂಡು ಶ್ರೀಮಂತಿಕೆಯತ್ತ ಹೆಜ್ಜೆ ಇಡುವಂತಹ, ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವಂತಹ ಸಂದರ್ಭ ಈ ಒಂದು ದೇವತೆಗಳ ಒಂದು ಅನುಗ್ರಹದಿಂದ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ಮಿಥುನ ರಾಶಿಯವರ ಜೀವನದಲ್ಲಿ ಇರ್ತಕ್ಕಂತಹ ಅನೇಕ ರೀತಿಯ ರಹಸ್ಯಗಳಿಗೆ ಕಾರಣ ಏನು, ಯಾವ ರೀತಿ ಜೀವನದ ಒಂದು ತಿರುವಿನಿಂದ ತುಂಬಿರುತ್ತೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇವರು ಅನೇಕ ಬಾರಿ ಗೊಂದಲದ ಮಧ್ಯ ಇದ್ದರೂ ಕೂಡ ನೀವು ಅಚ್ಚರಿಯಾಗಿ ಸರಿಯಾದ ದಾರಿಯನ್ನು ಕಂಡುಕೊಂಡ ಅನುಭವ ಹೊಂದಿದ್ದೀರಾ. ಅದನ್ನು ನೀವು ನಿಮ್ಮ ಬುದ್ಧಿ ಚಾತುರ್ಯ ಎಂದುಕೊಂಡಿರಬಹುದು. ಆದರೆ ವಾಸ್ತವದಲ್ಲಿ ಈ ದಿವ್ಯ ಶಕ್ತಿಗಳು ನಿಮ್ಮ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತಾ ತಪ್ಪು ನಿರ್ಧಾರಗಳಿಂದ ನಿಮ್ಮನ್ನು ರಕ್ಷಿಸುತ್ತಿವೆ. ಯಾವಾಗ ನಿಮ್ಮ ಜೀವನದಲ್ಲಿ ಅಪಾಯ ಅಥವಾ ಗೊಂದಲ ಎದುರಾದರೂ ಈ ಶಕ್ತಿಗಳು ಕಾಣದ ರೂಪದಲ್ಲಿ ನಿಮ್ಮನ್ನು ಸರಿಯಾದ ದಿಕ್ಕಿಗೆ ಕರೆದೊಯ್ಯುತ್ತವೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ತಪ್ಪುಗಳು ಕಡಿಮೆ ಆಗ್ತಾ ಇದೆ. ಸಾಕಷ್ಟು ರೀತಿಯ ನೆಮ್ಮದಿಯ ಒಂದು ವಿಶೇಷತೆಯನ್ನು ತುಂಬಿಕೊಂಡಿದ್ದೀರಾ. ಮಿಥುನ ರಾಶಿಯವರೇ, ನಿಮ್ಮ ಮಾತಿನ ಚಾತುರ್ಯ, ಬುದ್ಧಿವಂತಿಕೆ ಮತ್ತು ಜನರೊಂದಿಗೆ ಬೆರೆಯುವ ಗುಣವನ್ನು ನೋಡಿ ಅಸೂಯೆ ಪಡುವವರು ನಿಮ್ಮ ಸುತ್ತಲೂ ಸಾಕಷ್ಟು ಜನರಿರ್ತಾರೆ. ನೀವು ಅಸಹಾಯಕರಾದಾಗ ಸಾಧಿಸುವುದನ್ನು ನೋಡಿ ಕೆಲವರು ಎಲ್ಲ ರೀತಿಯ ತೊಂದರೆಗಳನ್ನು ಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಿಮ್ಮ ಮೇಲೆ ಹಿಂದೆ ಹಿಂದೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಮ ಒಳಗಿನಿಂದ ನಡೆಯುತ್ತಿರುವಂತಹ ಕೆಲವೊಂದಿಷ್ಟು ವಿರುದ್ಧದ ಪಿತೂರಿಗಳಾಗಿದೆ. ನಿಮ್ಮ ಅಸೂಯೆಯಿಂದ ಈ ರಾಶಿಯವರ ಚಕ್ರದವರ ಬಾಳನ್ನು ನಾಶ ಮಾಡೋದಕ್ಕೆ ಹೊರಟಿರುವಂತಹ ಈ ರಾಶಿ ಚಕ್ರದ ಜನರ ಅತ್ಯಂತ ಹೆಚ್ಚಿನ ಒಂದು ಶತ್ರು ಅಂತ ಹೇಳಿದ್ರೆ ಇವರ ಮನೆಯೊಳಗೆ ಇವರ ಅತ್ಯಂತ ಪರಿಚಯಸ್ಥರೇ ಆಗಿರ್ತಾರೆ. ಇವರ ಮೇಲೆ ಗುಪ್ತತಂತ್ರಗಳು ಮತ್ತು ಮಾನಸಿಕ ಆಟಗಳು ಆಡಿರುವಂತಹ ಸಂದರ್ಭಗಳು ಇದೆ. ಆದರೆ ಯಾರ ಮೇಲೆ ಈ ಎರಡು ದಿವ್ಯ ಶಕ್ತಿಗಳ ಆಶೀರ್ವಾದ ಇದೆಯೋ ಅವರಿಗೆ ನಿಜವಾದ ಹಾನಿ ಸಂಭವಿಸೋದಿಲ್ಲ. ಮಿಥುನ ರಾಶಿಯವರೇ, ಮುಂದೆ ಬರುತ್ತಿರುವಂತಹ ನಾಲ್ಕೈದು ದಿನಗಳು ನಿಮ್ಮ ಜೀವನದಲ್ಲಿ ನಿರ್ಣಾಯಕ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಅತ್ಯುತ್ತಮವಾಗಿ ಒಂದು ವಿಶೇಷತೆಯಿಂದಿರುವಂತಹ ಸಮಯ. ಏಕೆಂದರೆ ಜನವರಿ ಹದಿನೆಂಟನೇ ತಾರೀಕು ಬಹಳ ಭಯಂಕರವಾಗಿರುವ ಅಮಾವಾಸ್ಯೆ ಮುಗಿದಿದೆ. ಇನ್ನು ಅಮಾವಾಸ್ಯೆ ಕಳೆದ ಈ ನಾಲ್ಕೈದು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಗ್ರಹಗಳ ವಿಶೇಷವಾದ ಸಂಚಾರವು ನಿಮಗೆ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ತುಂಬಬಹುದು. ಆ ಎರಡು ದಿವ್ಯ ಶಕ್ತಿಗಳ ಆಶೀರ್ವಾದ ನಿಮ್ಮ ಮನೆಯನ್ನು ಆವರಿಸಿದೆ. ಈ ಸಮಯದಲ್ಲಿ ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರ, ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕೂಡ ದೈವಿ ಕೃಪೆಗೆ ಪಾತ್ರರಾಗುವಂಥದ್ದಾಗಿರುತ್ತದೆ. ಆದ್ದರಿಂದ ನಿಮ್ಮ ಕೆಲಸದಲ್ಲಿ ತಾಳ್ಮೆಯನ್ನು ವಹಿಸಬೇಕು, ಶ್ರದ್ಧಾ ಭಕ್ತಿಯಿಂದ ನಿರ್ವಹಿಸಬೇಕು. ಮನಸ್ಸಿನಲ್ಲಿ ಶಾಂತಿ, ಮನೆಯಲ್ಲಿ ಮಮತೆ ಎಲ್ಲವೂ ಇದ್ದರೆ ಮಾತ್ರ ನಿಮ್ಮ ಜೀವನ ಅದ್ಭುತವಾಗಿ ಹಸನಾಗುತ್ತದೆ. ಈ ಸಮಯದಲ್ಲಿ, ಈ ದಿನದಲ್ಲಿ ನೀವು ನಿರೀಕ್ಷಿಸದೇ ಇರುವಂತಹ ಕರೆ, ಸಂದೇಶ ಅಥವಾ ಅವಕಾಶ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ಸಾಧ್ಯತೆ ಇದೆ. ಹಣ, ಕೆಲಸ, ಸಂಬಂಧಗಳು ಅಥವಾ ಶಿಕ್ಷಣದ ವಿಚಾರದಲ್ಲಿ ಅಪ್ರತ್ಯಕ್ಷವಾಗಿ ಶುಭ ಸುದ್ದಿಗಳು ಬರಬಹುದು. ಆದರೆ ಇದೇ ಸಮಯದಲ್ಲಿ ನಿಮ್ಮ ಗುಪ್ತ ಶಕ್ತಿಗಳು, ಗುಪ್ತ ಶತ್ರುಗಳು ಅಥವಾ ನಿಮ್ಮ ಮಾತುಗಳನ್ನು ತಪ್ಪಾಗಿ ಬಳಸಿಕೊಳ್ಳುವವರು ಸಕ್ರಿಯರಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಈ ದಿನದಲ್ಲಿ ಮಾತು ಮಾಡುವಂತಹ ಕೆಲಸ, ನಿಮ್ಮ ಮಾತು ಮತ್ತು ನಿರ್ಧಾರದಲ್ಲಿ ಹೆಚ್ಚುವರಿ ಎಚ್ಚರವನ್ನು ಅಗತ್ಯವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಮಿಥುನ ರಾಶಿಯವರೇ, ನಿಮ್ಮ ಜೀವನದಲ್ಲಿನ ಅತಿ ದೊಡ್ಡ ಸಮಸ್ಯೆ ಹೊರಗಿನ ಶತ್ರುಗಳಿಂದಲ್ಲ, ನಿಮ್ಮ ಅತ್ಯಂತ ಹತ್ತಿರದಲ್ಲಿರುವಂತಹ ವ್ಯಕ್ತಿಗಳಿಂದಲೇ ಹುಟ್ಟಿರಬಹುದು. ಸದಾ ನಿಮ್ಮ ಜೊತೆ ನಗುತ್ತಾ ಮಾತನಾಡುವ, ನಿಮ್ಮ ರಹಸ್ಯಗಳನ್ನು ಕೇಳುವ ವ್ಯಕ್ತಿಯ ಒಳಗೊಳಗೆ ನಿಮ್ಮ ಶಕ್ತಿಯನ್ನು ಕುಗ್ಗಿಸಬಹುದು. ಅವನು ನಿಮ್ಮ ಗೊಂದಲಗಳನ್ನು ಹೆಚ್ಚು ಮಾಡ್ತಾನೆ, ತನ್ನ ಲಾಭಕ್ಕಾಗಿ ಬಳಸಿಕೊಳ್ತಿದ್ದಾನೆ. ಆದರೆ ಈಗ ಆಟ ಮುಗಿಯುತ್ತಾ ಬಂದಿದೆ. ದೈವಿಕ ಶಕ್ತಿಗಳ ದೃಷ್ಟಿ ಅವನ ಮೇಲೆ ಬಿದ್ದಿದ್ದು ಸತ್ಯ ಬಹಿರಂಗವಾಗುವ ಕಾಲ ಹತ್ತಿರಕ್ಕೆ ಬಂದಿದೆ. ಈ ಸಮಯ ನೀವು ಮಾಡುವಂತಹ ಕೆಲಸದಲ್ಲಿ ಖಂಡಿತವಾಗಿ ಆ ಶಕ್ತಿಗಳು ನಿಮಗೆ ಶಕ್ತಿ ಮತ್ತು ರಕ್ಷಣೆಯನ್ನ ನೀಡ್ತಿದ್ದಾರೆ. ಈಗ ಈ ರಹ ಮಹಾರಹಸ್ಯವನ್ನ ಬಹಿರಂಗಪಡಿಸುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎರಡು ದಿವ್ಯ ಶಕ್ತಿಗಳು ಬೇರೆ ಯಾರೂ ಅಲ್ಲ, ಅದು ಬುಧನ ಕೃಪೆಯಿಂದ ಹೊಂದಿರುವಂತಹ ದೈವಿಕವಾದ ಅನುಗ್ರಹ ರಕ್ಷಣಾ ಕವಚದಂತೆ ಕೆಲಸ ಮಾಡ್ತಿದೆ. ನಿಮ್ಮ ಶಕ್ತಿ ಮತ್ತು ನಿಮ್ಮ ಬುದ್ಧಿವಂತಿಕೆ, ಮಾತಿನ ನಿರ್ಧಾರ ಸಾಮರ್ಥ್ಯವನ್ನ ಬಲಪಡಿಸುತ್ತಿದೆ. ಬುಧನ ಶಕ್ತಿ ಅಂದರೆ ನಿಮ್ಮ ಗ್ರಹದ ಒಂದು ವಿಶೇಷವಾದ ಸಾಮರ್ಥ್ಯ. ಬುಧ ಗ್ರಹದ ಅನುಗ್ರಹ ಇದ್ದರೆ ಕುಬೇರ ಯೋಗ ಸುಲಭವಾಗಿ ಪ್ರಾಪ್ತಿಯಾಗುತ್ತೆ. ಅದೇ ರೀತಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮ ಮೇಲೆ ಇರುವಂತಹ ನಕಾರಾತ್ಮಕ ಶಕ್ತಿ, ತಾಂತ್ರಿಕ ಪ್ರಯೋಗ, ದೃಷ್ಟಿದೋಷಗಳು ದೂರವಾಗುತ್ತಿದೆ. ದುರ್ಗಾದೇವಿಯ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಜೀವನವನ್ನ ಬದಲಾಯಿಸ್ತಾ ಇದೆ. ಎಲ್ಲ ರೀತಿಯ ಕೆಟ್ಟ ದೋಷಗಳಿಂದ ದುರ್ಗಾದೇವಿ ನಿಮ್ಮನ್ನ ಕಾಪಾಡ್ತಾ ಇದ್ದಾರೆ. ಖಂಡಿತವಾಗಿ ನಿಮಗೆ ಯಾವುದೇ ರೀತಿಯ ಆಪತ್ತು ಬಂದಾಗ ಅದೆಲ್ಲವನ್ನ ದುರ್ಗಾ ಮಾತೆ ಮುಂಚೆಯೇ ತಿಳಿದುಕೊಂಡು ನಿಮ್ಮನ್ನ ಆಪತ್ತಿನಿಂದ ಕಾಪಾಡುತ್ತಿದ್ದಾರೆ. ಕಾಣದ ಕವಚದಂತೆ ಈ ಶಕ್ತಿಗಳು ನಿಮ್ಮ ಸುತ್ತ ಸುತ್ತುವರೆದಿವೆ. ಇದರಿಂದಾಗಿ ನಿಮ್ಮನ್ನ ಯಾರೂ ಕೂಡ ಹಾನಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಮಿಥುನ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಈ ದೈವಿಕ ಕೃಪೆ ನಿರಂತರವಾಗಿ ಹರಿದು ಬರಬೇಕೆಂದರೆ ನೀವು ಎರಡು ಅತ್ಯಂತ ಮಹತ್ವದ ವಿಷಯವನ್ನ ಕಟ್ಟುನಿಟ್ಟಾಗಿ ಪಾಲಿಸೋದು ಅನಿವಾರ್ಯ. ಮೊದಲನೇದು, ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ಬೇರೆಯವರಿಗೆ ಕೆಟ್ಟ ಪದ ಬಳಕೆಗಳನ್ನು ಮಾಡಬಾರ್ದು. ಮತ್ತು ಯಾವುದೇ ರೀತಿಯ ಕೋಪ ಬಂದರೂ ಕೂಡ ಮನಸ್ಸಿನಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಬಾರ್ದು. ಕೋಪದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರ, ಆಡಿದ ಮಾತುಗಳನ್ನು ಮುಂದೆ ನೀವು ಸರಿಪಡಿಸೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಶಾಂತವಾಗಿರಬೇಕು. ನೀವು ನಂಬಿರುವಂತಹ ದೈವದ ಮೇಲಿರುವಂತಹ ನಂಬಿಕೆಯನ್ನು ಕಳೆದುಕೊಳ್ಬಾರ್ದು. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಜೀವಂತವಾಗಿ ನೀವು ವಿಶೇಷವಾದ ಸಂಕೇತಗಳನ್ನು ಬರಮಾಡ್ಕೊಳ್ತೀರಾ. ಆ ಸಂಕೇತಗಳು ನಿಮ್ಮ ಜೀವನದಲ್ಲಿ ದಾರಿ ತೋರಿಸ್ತಾ ಹೋಗುತ್ತೆ. ರಾತ್ರಿ ಮಲಗಿರುವ ಸಮಯದಲ್ಲಿ ನಿಶ್ಶಬ್ದವಾಗಿರುವಾಗ ನಿಮಗೆ ಒಂದು ಅದ್ಭುತವಾದ ಭರವಸೆ ಮೂಡುತ್ತದೆ. ನನ್ನ ಬಾಳಿನಲ್ಲಿ ನನಗೆ ವಿಶೇಷವಾದ ಶಕ್ತಿ ಇದೆ, ನನ್ನ ಜೀವನದಲ್ಲಿ ನನಗೆ ಎಲ್ಲವೂ ಸರಿ ಹೋಗ್ತಾ ಇದೆ ಎನ್ನುವಂತಹ ಶಕ್ತಿ, ಸಾಮರ್ಥ್ಯ, ಭರವಸೆಯ ಬೆಳಕು ನಿಮ್ಮ ಜೀವನವನ್ನು ಅದ್ಭುತ ಮಾಡ್ತಾ ಹೋಗುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡಬಾರ್ದು. ಯಾವುದೇ ರೀತಿಯ ಭಯಪಡಿಸುವಂತಹ ಅಥವಾ ಅನುಮಾನಿಸುವಂತಹ ದೈವಿಕ ಶಕ್ತಿಗಳ ಅಸಮಾಧಾನಕ್ಕೆ ಕಾರಣವಾಗಬಹುದು. ಯಾರನ್ನು ಕೂಡ ಅನುಮಾನ ಪಡಬೇಡಿ. ನಿಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಗೌರವಿಸಿ. ನಿಮ್ಮ ಜೀವನದ ನಿರ್ಧಾರವು ನಿಮ್ಮ ಕೈಯಲ್ಲಿದೆ. ನಿಮ್ಮ ಅದೃಷ್ಟದ ಕೀಲಿಕೈಯನ್ನು ನೀವು ತೆಗೆಯುವ ಸಮಯ ಬಂದಿದೆ. ಈ ಸಮಯ ಮಿಥುನ ರಾಶಿಯವರ ಮನಸ್ಸು ಸೂಕ್ಷ್ಮವಾಗಿರುತ್ತೆ ಮತ್ತು ಚಂಚಲ ಸ್ವಭಾವಕ್ಕೆ ಒಳಗಾಗಿರ್ತೀರಾ. ಶಾಂತಿ ಮತ್ತು ಸಮತೋಲನ ನೀಡೋದು ಈ ಸಮಯ ನಿಮಗೆ ವಿಶೇಷವಾಗಿ ಕೃಪೆಯಿಂದಾಗಿ. ಆ ಕೃಪೆಯನ್ನು ಕಳೆದುಕೊಳ್ಬೇಡಿ, ಏಕೆಂದರೆ ದೇವರ ಆಶೀರ್ವಾದಗಳು ಪದೇ ಪದೇ ನಿಮ್ಮ ಹತ್ತಿರ ಬರೋದಿಲ್ಲ. ಬಂದಂತಹ ಸಮಯವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದ ಮೇಲೆ ಕರುಣೆಯ ಮಳೆಯನ್ನು ಸುರಿಸ್ತಾರೆ. ನಿಮ್ಮ ಜೀವನ ಶೈಲಿ ಬದಲಾಗುತ್ತದೆ. ನಿಮಗೆ ಸಾಧ್ಯವಾದರೆ ಮಂಗಳವಾರ, ಶುಕ್ರವಾರ ದುರ್ಗಾ ಮಾತೆಯ ಸಾನ್ನಿಧ್ಯಕ್ಕೆ ಹೋಗಿ ಪ್ರತಿಯೊಂದು ವಿಶೇಷತೆಯಿಂದ ತುಂಬಿರುವಂತಹ ದಿನವನ್ನು ಬರಮಾಡಿಕೊಳ್ಳಿ. ಶಕ್ತಿಯಿಂದಿರುವಂತಹ ಓಂ ದುಮ್ ದುರ್ಗಾಯ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಿ ಬನ್ನಿ. ನಿಂಬೆಹಣ್ಣಿನಿಂದ ನೀವು ವಿಶೇಷವಾಗಿ ಪೂಜೆಗಳನ್ನು ಸಲ್ಲಿಸಿ. ಅಷ್ಟೇ ಅಲ್ಲದೆ ಪ್ರತಿ ಹುಣ್ಣಿಮೆ ಅಥವಾ ತಿಂಗಳುಗಳಲ್ಲಿ ಬರುವಂತಹ ಅಮಾವಾಸ್ಯೆಯ ದಿನಗಳಂದು ಸಾಧ್ಯವಾದಷ್ಟು ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಶುದ್ಧ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಹಾಲನ್ನು ಅರ್ಪಿಸಬೇಕು. ಈ ಒಂದು ಸರಳವಾದ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಉಪಾಯವು ನಿಮ್ಮ ಜೀವನದಲ್ಲಿನ ಗೊಂದಲ, ಕಾರಣವಿಲ್ಲದ ಭಯ, ಮನಸ್ಸಿನಲ್ಲಿ ಅಸ್ಥಿರತೆ ಮತ್ತು ಮತ್ತು ಮತ್ತೆ ಮತ್ತೆ ಎದುರಾಗುತ್ತಿರುವಂತಹ ಅಡಚಣೆಗಳನ್ನು ನಿಧಾನವಾಗಿ ದೂರ ಮಾಡುತ್ತೆ. ಅಮಾವಾಸ್ಯೆಯ ದಿನ, ಪೌರ್ಣಿಮೆಯ ದಿನ ಚಂದ್ರಶಕ್ತಿ ಮತ್ತು ಎಲ್ಲ ರೀತಿಯ ಶಕ್ತಿಗಳ ಸಂಯೋಗವು ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ ಮತ್ತು ನಿರ್ಧಾರ ಶಕ್ತಿಯನ್ನು ಬಲಪಡಿಸುತ್ತದೆ. ಮಿಥುನ ರಾಶಿಯವರೇ, ನೀವು ಈ ಎರಡು ನಿಯಮಗಳನ್ನು ಶ್ರದ್ಧೆಯಿಂದ ಪಾಲಿಸಿದ್ದೇ ಆದಲ್ಲಿ ದೈವಿಕ ರಕ್ಷಣೆಯು ಕಾಣದ ಒಂದು ಕವಚದಂತೆ ನಿಮ್ಮ ಸುತ್ತ ನಿಂತು ಕೆಲಸವನ್ನು ನಿರ್ವಹಿಸುತ್ತದೆ. ನಿಮ್ಮ ಜೀವನವನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುತ್ತಲೇ ಇರುತ್ತದೆ. ಮಿಥುನ ರಾಶಿಯವರೇ, ಬಹುಕಾಲದ ನಂತರ ಶನಿ, ರಾಹು ಮತ್ತು ಬುಧ ಗ್ರಹಗಳ ಅಪರೂಪವಾದ ಶಕ್ತಿಶಾಲಿ ಸಂಯೋಗವು ನಿಮ್ಮ ಜೀವನದಲ್ಲಿ ಮಹತ್ವದ ತಿರುವು ತರುವಂತಹ ಹಂತಕ್ಕೆ ಬಂದಿದೆ. ಆರಂಭದಲ್ಲಿ ಈ ಸಮಯ ಸ್ವಲ್ಪ ಗೊಂದಲ, ಕಷ್ಟ ಮತ್ತು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಬಹುದು, ಅಸ್ಥಿರತೆಯನ್ನು ಉಂಟು ಮಾಡಬಹುದು. ಕೆಲವು ನಿರ್ಧಾರಗಳು ದ್ವಂದ್ವ ಮತ್ತು ಜನರ ವರ್ತನೆಯಲ್ಲಿ ಬದಲಾವಣೆ ಅಥವಾ ಕೆಲಸದ ಒತ್ತಡ ಹೆಚ್ಚಾದಂತೆ ಕಾಣಬಹುದು. ಆದರೆ ಅದನ್ನು ಭಯಪಡಬೇಕಾದ ಸಮಯವಲ್ಲ, ಏಕೆಂದರೆ ಇದೇ ಗ್ರಹ ಸಂಯೋಜನೆ ನಿಮ್ಮ ಜೀವನದ ಒಳಗಿರುವಂತಹ ಶಕ್ತಿಯನ್ನ ಜಾಗೃತಗೊಳಿಸಿ ನಿಮಗೆ ಬೇಕಾದ ದಿಕ್ಕನ್ನು ಸ್ಪಷ್ಟವಾಗಿ ತೋರಿಸಲು ಆರಂಭ ಮಾಡುತ್ತಿದೆ. ಈ ಅವಧಿಯಲ್ಲಿ ನಿಮ್ಮ ಚಿಂತನೆಯು ನಿಧಾನವಾಗಿ ಬದಲಾಗುತ್ತೆ. ಹಿಂದೆ ಇದ್ದ ಗೊಂದಲಗಳು ದೂರವಾಗುತ್ತೆ. ಒಟ್ಟಾರೆಯಾಗಿ ಈಗ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ತೀರಾ, ಯಾವುದು ಬೇಕು ಯಾವುದು ಬೇಡ ಎಂಬ ನಿರ್ಧಾರವನ್ನ ಧೈರ್ಯದಿಂದ ತೆಗೆದುಕೊಳ್ಳುವಂತಹ ಶಕ್ತಿ ನಿಮ್ಮೊಳಗೆ ಹುಟ್ಟುತ್ತದೆ.
ಶನಿಯ ಕೃಪೆ, ಶಿಸ್ತು, ಬುದ್ಧಿವಂತಿಕೆ, ಬುಧನ ಕೃಪೆ ಮತ್ತು ರಾಹುವಿನ ಅಪ್ರತ್ಯಕ್ಷವಾದ ಶಕ್ತಿ ಸೇರಿ ನಿಮ್ಮನ್ನು ಹಳೆಯ ಮಿತಿಗಳಿಂದ ಹೊರತುಪಡಿಸಿ ಇದರಿಂದ ಹೊಸ ಅವಕಾಶಗಳನ್ನು ನಿಮ್ಮ ಮುಂದೆ ತೆರೆಯಲ್ಪಡುತ್ತದೆ. ಹೊಸ ವ್ಯಾಪಾರ, ಶಿಕ್ಷಣ ಅಥವಾ ವೈವಾಹಿಕ ಜೀವನದಲ್ಲಿ ನೀವು ನಿರೀಕ್ಷಿಸದೇ ಇರುವಂತಹ ಅವಕಾಶವನ್ನು ಪಡೆದುಕೊಳ್ಳಬಹುದು. ಹಣಕಾಸಿನ ದೃಷ್ಟಿಯಿಂದಲೂ ಕೂಡ ಇದು ಮಹತ್ವದ ಸಮಯ. ಹಿಂದೆ ಪಟ್ಟಿದಂತಹ ಕಷ್ಟಗಳು ದೂರವಾಗುತ್ತೆ. ವಿಶೇಷವಾಗಿ ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗುವಂತಹ ಸಮಯ ಇದಾಗಿದೆ. ನಿಧಾನವಾಗಿ ಆದರೂ ಕೂಡ ಫಲ ದೊರೆಯುವಂತಹ ಸಮಯ ನಿಮಗೆ ಪ್ರಾರಂಭವಾಗ್ತಿರೋದ್ರಿಂದ ಆದಾಯದಲ್ಲಿ ಸುಧಾರಣೆ, ಬಾಕಿ ಇರುವಂತಹ ಹಣ ವಾಪಸ್ ಅಥವಾ ಹೊಸ ಆದಾಯದ ಮೂಲಗಳ ತೆರೆದುಕೊಳ್ಳುವಂತಹ ಸೂಚನೆ. ಜೊತೆಗೆ ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣ ಬರೋದು, ಆರ್ಥಿಕ ಸ್ಥಿರತೆ ಹೆಚ್ಚಾಗೋದು. ಈ ಹಣಕಾಸಿನ ಸುಧಾರಣೆ ನಿಮ್ಮ ಮನಸ್ಸಿಗೆ ಸಹ ಭದ್ರತೆಯ ಭಾವನೆಯನ್ನು ನೀಡುತ್ತೆ. ಮಾನಸಿಕವಾಗಿ ನೀವು ಹೆಚ್ಚು ಶಾಂತ ಮತ್ತು ಸ್ಥಿರವಾಗುತ್ತೀರಾ. ಅನಗತ್ಯ ಭಯಗಳು, ಆತಂಕಗಳು ನಿಧಾನವಾಗಿ ದೂರವಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಮತ್ತು ನಾನು ಎಲ್ಲವನ್ನ ಮಾಡಬಲ್ಲೆ ಎಂಬ ಭಾವನೆ ಬಲವಾಗುತ್ತದೆ. ನೀವು ಬಹುಕಾಲದಿಂದ ಅರ್ಹರಾಗಿರುವಂತಹ ಯಶಸ್ಸು, ನೀವು ಬಯಸುತ್ತಿರುವಂತಹ ವಿಶೇಷವಾದ ಶಕ್ತಿ, ಈ ನಿರ್ಧಾರ ನಿಮ್ಮ ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಖಚಿತವಾಗಿ ಬಂದೇ ಬರುತ್ತದೆ. ಈ ಸಮಯ ನಿಮಗಾಗಿ ಬಂದಿರೋದ್ರಿಂದ ಧೈರ್ಯ, ಸಹನೆ ಮತ್ತು ಸಕಾರಾತ್ಮಕ ಚಿಂತನೆಯೊಂದಿಗೆ ಮುಂದುವರೆದರೆ ಈ ಗ್ರಹ ಸಂಯೋಜನೆಯು ನಿಮ್ಮ ಜೀವನವನ್ನು ಹೊಸ ಬೆಳಕಿನತ್ತ ಕೊಂಡೊಯ್ಯುತ್ತದೆ. ನಿಮ್ಮ ಸುತ್ತ ಇರುವಂತಹ ಕತ್ತಲೆಯನ್ನು ಸರಿಸಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮೂಡಿಸುವಂತಹ ಸಮಯ ಈಗ ಬರುತ್ತಿರುವುದರಿಂದ ನೀವು ಖಂಡಿತವಾಗಿ ಆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು ಅವಶ್ಯಕತೆ ಇರುತ್ತದೆ. ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ದೇವರ ಅನುಗ್ರಹ ಮತ್ತು ಕಾಣದ ಶಕ್ತಿಗಳ ಕೈವಾಡ ನಿಮ್ಮನ್ನು ಉತ್ತಮ ಉತ್ತಮವಾದ ಉತ್ತುಂಗದ ಶಿಖರಕ್ಕೆ ಕೊಂಡೊಯ್ಯುತ್ತದೆ ಅಂತ ಹೇಳಿದ್ರೆ ಯಾವುದೇ ಅನುಮಾನ ಇಲ್ಲ. ನೀವು ಬಯಸಿದಂತಹ ವಿಶೇಷವಾದ ಅವಕಾಶಗಳ ಸುರಿಮಳೆ ಸುರಿಯುತ್ತಾ ಹೋಗುತ್ತೆ. ಮಾಡುವಂತಹ ಕೆಲಸದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ಎಲ್ಲ ರೀತಿಯ ಒಂದು ಗ್ರಹ ದೋಷಗಳು, ದೃಷ್ಟಿ ದೋಷಗಳು ಮುಗಿದು ನಿಮ್ಮ ಜೀವನದಲ್ಲಿ ಸಂಪತ್ತನ್ನು ವೃದ್ಧಿ ಮಾಡಿಕೊಳ್ಳುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಯವರೆಗೆ ನೀವು ಮಾಡಿರುವಂತಹ ಪ್ರತಿಯೊಂದು ಕಾರ್ಯವು ಒಳ್ಳೆಯ ಕಾರ್ಯಗಳು ಈಗ ನಿಮ್ಮ ಕೈ ಹಿಡಿಯುತ್ತದೆ. ಶನಿದೇವನ ಅನುಗ್ರಹವು ಕೂಡ ಸಂಪೂರ್ಣವಾಗಿ ಸಿಗೋದ್ರ ಮೂಲಕ ಕರ್ಮಫಲಗಳು ಕಳೆಯುತ್ತಾ ನಿಮ್ಮ ಜೀವನ ವಿಶೇಷತೆಯಿಂದ ತುಂಬಿರುವಂತಹ ಸುಖ, ಶಾಂತಿ, ನೆಮ್ಮದಿಯಿಂದ ಒಂದು ಮನೆಯಲ್ಲಿ ಇರ್ತಕ್ಕಂಥ ಅಸಮಾಧಾನ, ಅಶಾಂತಿಯನ್ನು ದೂರ ಮಾಡ್ಕೊಳ್ತೀರಾ. ಈ ಸಮಯ ನಿಮಗಾಗಿ ಮತ್ತು ನಿಮ್ಮ ಕುಟುಂಬದ ಶಾಂತಿಗಾಗಿ ಬಂದಿರುವಂತಹ ಅದ್ಭುತವಾದ ಯುಗ ಎಂದು ಪ್ರಾರಂಭಿಸಿ. ಪ್ರತಿಯೊಂದು ದಿನವನ್ನು, ಪ್ರತಿಯೊಂದು ಕ್ಷಣವನ್ನು ಉತ್ಸಾಹ ಮತ್ತು ಉಲ್ಲಾಸಭರಿತವಾದ ಸಂತೋಷದಿಂದ ಆನಂದಿಸಿದರೆ ನಿಮ್ಮ ಜೀವನದಲ್ಲಿ ನೀವು ಮತ್ತೊಂದೇ ಬೇರೆಯ ಸ್ಥಾನಕ್ಕೆ ತಲುಪಲು ಸಾಧ್ಯವಾಗುತ್ತೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.